ತಡರಾತ್ರಿ ಸುರಿದ ಭಾರಿ ಮಳೆಗೆ ಜನಜೀವನ ಅಸ್ತವ್ಯಸ್ತ. ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ಕೆರೆಯಂತಾದ ಪಟ್ಟಣದ ರಸ್ತೆ. ಕೇವಲ 2 ಗಂಟೆ ಸುರಿದ ಮಳೆ ಆರ್ಭಟಕ್ಕೆ ಮನೆಗಳಿಗೆ ನುಗ್ಗಿದ ನೀರು, ರಸ್ತೆಗಳು ಜಖಂ. ಕೆಲವು ಗ್ರಾಮಗಳ ರಸ್ತೆ ಸಂಪರ್ಕ ಸ್ಥಗಿತ. ಧರೆಗುರುಳಿದ ಮರಗಳು, ವಿದ್ಯುತ್ ಕಂಬಗಳು, ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಅಂಗಡಿಗಳಿಗೆ ನುಗ್ಗಿದ ಮಳೆ ನೀರು. ಮನೆಗಳಿಗೆ ನುಗ್ಗಿದ ನೀರನ್ನ ಹೊರಹಾಕಲು ಹರಸಾಹಸ ಪಡುತ್ತಿರುವ ಸಮಸ್ಯೆ ಸಾರ್ವಜನಿಕರು. ಸಮಸ್ಯೆ ಇರುವ ಸ್ಥಳಗಳಲ್ಲಿ ಬೀಡು ಬಿಟ್ಟ ಬೆಸ್ಕಾಂ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು. ಅಂಗಡಿಗಳಿಗೆ ನೀರು ನುಗ್ಗಿದ ಪರಿಣಾಮ ಅಂಗಡಿಗಳಿದ್ದ ಲಕ್ಷಾಂತರ ಸಾಮಾನುಗಳು ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಇದು ಕೊರಟಗೆರೆ ಪಟ್ಟಣದ ಕನಕ ವೃತ್ತದ ಬಳಿ ಇರುವ 15ಕ್ಕೂ ಹೆಚ್ಚು ಅಂಗಡಿಗಳಿಗೆ ನುಗ್ಗಿದ ಮಳೆ ನೀರು. ಮಳೆ ನೀರನ್ನ ಹೊರಹಾಕಲು ಬಹಳಷ್ಟು ಶ್ರಮ ಹಾಕ್ತಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಸಮಸ್ಯೆ ಆಗಿರುವ ಸ್ಥಳಗಳಿಗೆ ರಾತ್ರಿಯೇ ತಹಶೀಲ್ದಾರ್ ಮಂಜುನಾಥ್ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಸುರಕ್ಷಿತ ಸ್ಥಳಗಳಲ್ಲಿರುವಂತೆ ಮನೆಗಳ ನಿವಾಸಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಹಣ್ಣಿನ ಅಂಗಡಿಗೆ ನುಗ್ಗಿದ ಮಳೆ ನೀರಿನಿಂದ ಅಂಗಡಿಯಲ್ಲಿದ್ದ ಹಣ್ಣುಗಳೆಲ್ಲ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಪಟ್ಟಣದ ಶಿವಗಂಗಾ ಥಿಯೇಟರ್ ಬಳಿ ಇರುವ ಸಿಮೆಂಟ್ ಅಂಗಡಿಗೂ ಸಹ ನೀರು ನುಗ್ಗಿದೆ. ಸುಮಾರು 200ಕ್ಕೂ ಹೆಚ್ಚು ಸಿಮೆಂಟ್ ಮೂಟೆಗಳು ನೀರಿನಲ್ಲಿ ಮುಳುಗಿವೆ. ಪರಿಹಾರಕ್ಕಾಗಿ ಅಂಗಡಿ ಮಾಲೀಕರು ಹಾಗೂ ಸಾರ್ವಜನಿಕರಿಂದ ಆಗ್ರಹ ಉಂಟಾಗಿದೆ. ಕೊರಟಗೆರೆ ತಾಲೂಕಿನ ಹಲವು ಕೆರೆಕುಂಟೆಗಳು ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ನದಿಯಂತಾಗಿ ರಭಸವಾಗಿ ಹಳ್ಳ ಕೊಳ್ಳಗಳು ಹರಿತಾ ಇವೆ. ಶಾಸಕರ ಅನುದಾನಗಳನ್ನು ತಂದುಕೊಟ್ಟರೂ ಸರಿಯಾಗಿ ಕಾಮಗಾರಿಗಳನ್ನು ಪೂರ್ಣ ಮಾಡದ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಇಲಾಖೆಗಳು. ಇದಕ್ಕೆ ನಿದರ್ಶನವೆಂಬಂತೆ ಪಟ್ಟಣದ ಸಿಸಿ ರಸ್ತೆ ಸಂಪೂರ್ಣ ಕಾಮಗಾರಿ ಆಗದೆ ಚರಂಡಿಗಳು ಮಣ್ಣು ಹಾಗೂ ಕಸಕಡ್ಡಿಗಳಿಂದ ಮುಚ್ಚಿ ಹೋಗಿರುವುದೇ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಲು ಕಾರಣವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. Devaraj KS, NKST4 news bureau, Bengaluru.
7:30ಯಿಂದ.
ಈ ದಿನ 8 ಗಂಟೆಯಿಂದ ಸುರಿದ ಅಕಾಲಿಕ ಮಳೆಯಿಂದ ಪ್ರಧಾನ ರಸ್ತೆ ಇಲ್ಲಿ ಹೆಚ್ಚುವರಿಯಾಗಿ ನೀರು ಹರಿದು ಬಂದಿರುತ್ತದೆ. ಈ ಸುತ್ತಮುತ್ತಲಿನ ಪ್ರದೇಶ, ತಗ್ಗು ಪ್ರದೇಶಗಳ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಅನಾಹುತ ಉಂಟಾಗುತ್ತದೆ ಮತ್ತು ಅಂಗಡಿ ಮುಂಗಟ್ಟುಗಳು ನೀರು ಹರಿದಿರುವುದರಿಂದ ಅಗ್ನಿಶಾಮಕ ದಳ ತಂಡ ಮತ್ತು ಪಟ್ಟಣ ಪಂಚಾಯತಿ ಮತ್ತು ವಿದ್ಯುತ್ ಇಲಾಖೆ ಮತ್ತು ಇತರೆ ಇಲಾಖೆ, ಕಂದಾಯ ಇಲಾಖೆ, ಇತರೆ ಇಲಾಖೆ ಸಹಯೋಗದೊಂದಿಗೆ ಅಗತ್ಯ ಕ್ರಮ ಈಗಾಗಲೇ ತೆಗೆದುಕೊಂಡು ಕ್ರಮ ವಹಿಸಲಾಗಿದೆ. ಅದರಂತೆ ಮತ್ತೆ ಈ ಒಂದು ಮುಂದಿನ ಏನು ಅನಾಹುತಕ್ಕೆ ಯಾವುದೇ ರೀತಿ ಅನಾಹುತ ಆಗದಂಗೆ ನಮ್ಮ ಸಿಬ್ಬಂದಿ, ಪಟ್ಟಣ ಪಂಚಾಯತ್ ಸಿಬ್ಬಂದಿಗೆ ಎಲ್ಲರಿಗೂ ನಿರ್ದೇಶನ ನೀಡಿದ್ದೀವಿ. ಮುಂಜಾನೆಯಿಂದ ಅದನ್ನು ಕ್ರಮ ಕ್ಲೀನ್ ಮಾಡಿದ್ರೆ ಹೆಚ್ಚುವರಿ ನೀರು ಹರಿದು ಬಂದಾಗ ಸ್ವಲ್ಪ ಕಸ ಕಡ್ಡಿಗಳೆಲ್ಲ ಗಟಾರದಲ್ಲಿ ಹರಿದು ಬಂದಿದೆ, ಹಂಗಾಗಿ ಬ್ಲಾಕ್ ಆಗಿದೆ.
ಈಗ
ಅದನ್ನು ಮುಂಜಾನೆ ಅದನ್ನು ಕ್ಲಿಯರ್
ಎಷ್ಟು ಅನಾಹುತ
ಹೇಳಕ್ಕಾಗಲ್ಲ.
ಈಗ ಮನೆಗಳಿಗೆಲ್ಲ ನೀರು ನುಗ್ಗಿದೆಯಲ್ಲ, ಸಾರ್ವಜನಿಕರಿಗೆ ಯಾವ ರೀತಿ ಇದ್ ಅಂಗಡಿ ಮುಗ್ಗಟ್ಕೊಳ್ಳೋರಿಗೆಲ್ಲ ಲಾಸ್ ಆಗಿದೆಯಲ್ಲ, ಇದು ಯಾವ ರೀತಿ ಕಾಂಪನ್ಸೇಷನ್ ರೀತಿಲಿ ಯಾವ ರೀತಿ ಕೊಡಕ್ಕಾಗುತ್ತೆ, ಏನ್ ಮಾಡ್ಬೋದು?
ಯಾವ ಥರ?
ಇದನ್ನ ಈಗ ನಾವು ಪರಿಶೀಲನೆ ಮಾಡ್ತೀವಿ ಬೆಳಿಗ್ಗೆ ಮತ್ತೊಮ್ಮೆ. ಈಗ ನಾವು ಮೇಲ್ನೋಟಕ್ಕೆ ಈಗ ಎಲ್ಲ ಸ್ವಲ್ಪ ಅಂಗಡಿಗಳಲ್ಲಿ ಮತ್ತು ಮನೆಗಳಲ್ಲಿ ನೀರು ನುಗ್ಗಿರೋದೊಂದು ಕಾಣಿಸುತ್ತೆ.
ಅದನ್ನ ಅಂದಾಜು ಮಾಡ್ಬೇಕು.
ಬೆಳಿಗ್ಗೆ ಎಲ್ಲ ನಮ್ಮ ಎಲ್ಲ ಇಲಾಖೆಗಳ ತಂಡಗಳು ಎಲ್ಲ ವಾರ್ಡ್ಗಳಲ್ಲೂ ಕೂಡ ಭೇಟಿ ಮಾಡಿ ಏನಂತ ಒಂದು ಪರಿಸ್ಥಿತಿ ಇತ್ತಂದ್ರೆ ಖಂಡಿತವಾಗ್ಲೂ ಸರ್ಕಾರದಿಂದ ಏನು ನಾವು ಕ್ರಮ ವಹಿಸ್ಬೇಕು ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ. ಈಗಿನ ಕೊರಟಗೆರೆಯಲ್ಲಿ ಆದಂಥ ಭಾರಿ ಮಳೆಯಿಂದ ನಗರದಲ್ಲಿ, ಪಟ್ಟಣದಲ್ಲಿ ಆ್ಯಕ್ಚುಲಿ ಎಲ್ಲ ಡ್ರೈನ್ಗಳು ತುಂಬಿ ಹಾಗೂ ಇಲ್ಲಿ ಇರ್ತಕ್ಕಂಥ ಗೌಡನ್ ಕೆರೆ ಹಾಗೂ ಕೆಂಪನಹಳ್ಳಿ ಕೆರೆಗಳು ತುಂಬಿ ನಗರದಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ನೀರು ನುಗ್ಗಿರೋದು ಕಂಡು ಬಂದಿರುತ್ತೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೀರಿನ ಹರಿವಿನ ಪ್ರಮಾಣನೂ ಕೂಡ ಕಡಿಮೆ ಆಗಿದೆ. ಈಗ ಸ್ವಲ್ಪ ಇಳಿದಿದೆ, ನೀರಿನ ಪ್ರಮಾಣ ಕೂಡ ಇಳಿದಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಹಾಗೂ ಈ ಕೆರೆ ಏನು ಗೌಡನ್ ಕೆರೆ ಆಗಿರ್ಬೋದು, ಕೆಂಪನಹಳ್ಳಿ ಕೆರೆ ಆಗಿರ್ಬೋದು, ಎರಡೂ ಕೂಡ ಕೋಡಿ ಹರಿದು ನೀರು ಈ ಟೌನಲ್ಲೆಲ್ಲ ನುಗ್ಗಿದೆ ಅಂತೇಳಿ ಜನರು ಹೇಳ್ತಿದ್ದಾರೆ. ಈಗ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಫೈರ್ ಅಂಡ್ ಎಮರ್ಜೆನ್ಸಿ ಅಗ್ನಿಶಾಮಕ ದಳದವರು ಇದ್ದಾರೆ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರು ಇದ್ದಾರೆ, ಬೆಸ್ಕಾಂ ಅವರು ಇದ್ದಾರೆ, ಹಾಗೂ ನಮ್ಮ ಕಂದಾಯ ಇಲಾಖೆಯ ನೌಕರರು ಕೂಡ ಇದ್ದಾರೆ.
ಅಗ್ನಿಶಾಮಕ ಪಟ್ಟಣ ಪಂಚಾಯತ್ ಸಿಬ್ಬಂದಿ.
ಸೊ ಇದರಿಂದ ಈಗೆಲ್ಲ ಪರಿಶೀಲನೆ ಮಾಡ್ತಾ ಇದ್ವಿ. ಬೆಳಿಗ್ಗೆಯಿಂದನೇ ಅದನ್ನ ಏನು ತುರ್ತು ಏನು ಯಾವುದು ದುರಸ್ತಿ ಕಾಮಗಾರಿಗಳನ್ನ ನಾವು ಕೈಗೆತ್ತಿಕೊಂಡು ಜನರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಕ್ರಮ ವಹಿಸ್ತೀವಿ. ಅದೇ ರೀತಿಯಾಗಿ ಜನರು ಕೂಡ ಈಗ ಏನು ನಾವು ಊರ್ಡಿಗೆರೆ ಕ್ರಾಸಲ್ಲಿ ನಮ್ಮ ನಗರಕ್ಕೆ, ಪಟ್ಟಣಕ್ಕೆ ಬರ್ತಕ್ಕಂಥ ನೀರಿನ ಪೈಪ್ ಲೈನ್ಗಳು ಕೂಡ ಹಾಳಾಗಿದ್ದಾವೆ. ಸ್ವಲ್ಪ ನೀರಿನ ಸರಬರಾಜಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ಬೋದು. ಅದನ್ನ ಎಲ್ಲರೂ ಕೂಡ ಸಹಕರಿಸಬೇಕು. ಆದಷ್ಟು ಶೀಘ್ರದಲ್ಲೇ ನಾವು ಅಗತ್ಯ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ.
ಸರ್ ಕಾರಣ ಅಲ್ಲ.
ಏನೇ ಇದ್ರೂ ಕೂಡ ನಾವು ಪ್ರಕೃತಿಗೆ ತಲೆ ಬಾಗ್ಲೇಬೇಕು. ಸೊ ನೋಡೋಣ ಈಗ ಏನ್ರಿಂದ ಇದಾಗಿದೆ ಅಂತೇಳಿ ಅದಕ್ಕೆ ಈ ಸಮಸ್ಯೆಗೆ ಪರಿಹಾರವನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಶಾಶ್ವತ ಪರಿಹಾರನ ಕ್ರಮ ಕೈಗೊಳ್ತೀವಿ. ಇದು ಈಗಾಗಲೇ ಸಾಕಷ್ಟು ಹಿಂದಿನ ದಿನದಿಂದಲೂ ಇದು ರಸ್ತೆ ಮಾಡುವ ದಿನದಿಂದಲೂ ಇದು ಚರ್ಚೆಯಲ್ಲಿದೆ. ಈ ಒಂದು ನಿಟ್ಟಿನಲ್ಲಿ ಹಿಂದೆ ಮಾನ್ಯ ಸಚಿವರು ನಮ್ಮ ಪಟ್ಟಣ ಪಂಚಾಯತಿ ಇಲ್ಲಿ ಮೀಟಿಂಗ್ ಮಾಡ್ಬೇಕಂತ ಆದಂಥ ಸಂದರ್ಭದಲ್ಲಿ ಕೂಡ ಅದರ ಒಂದು ಕಾಮಗಾರಿಯನ್ನು ಶೀಘ್ರದಲ್ಲಿನೇ ಕೈಗೆತ್ತಿಕೊಳ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ನಾವು ಏನು ನಾವು ಕ್ರಮ ಕೈಗೊಳ್ಳಬೇಕು ಅದನ್ನು ನಾವು ಮಾಡ್ತೀವಿ.
PWD.
ಈಗ ನಮ್ಮ PD ಸರ್ನು ಕೂಡ ಪ್ರಾಜೆಕ್ಟ್ ಡೈರೆಕ್ಟರ್ UDC ಇಂದ ಬಂದಿರೋದ್ರಿಂದ ಅವರು ಕೂಡ ಸರ್ ಈಗ ಮಾನ್ಯ ಸಚಿವರಿಗೆ ನಾವು ಇಲ್ಲಿ ಏನು ವಾಸ್ತವಾಂಶವನ್ನು ಗಮನಕ್ಕೆ ತಗೊಂಡ್ಬಂದು ಯಾವ ರೀತಿ ಕ್ರಮ ಕೈಗೊಳ್ಬೋದು, ಯಾವ ಕಾಮಗಾರಿಯನ್ನು ಕೈಗೆತ್ಕೋಬಹುದು ಅಂತೇಳಿ ಗಮನಕ್ಕೆ ತಂದು ಅಗತ್ಯವಾದಂಥ ಕ್ರಮವನ್ನು ನಾವು ಕೈಗೊಳ್ತೀವಿ.
ಹೇಳಿ ಸರ್.
ಸರ್, ನಮಗೆ ಒಂದು 10:30 ಸುಮಾರಿಗೆ ಈ ಕೊರಟಗೆರೆ ಪಟ್ಟಣದಲ್ಲಿ ಅತಿ ಹೆಚ್ಚಿನ ಮಳೆಯಿಂದಾಗಿ, ಭಾರಿ ಮಳೆಯಿಂದಾಗಿ ನಗರ ಪ್ರದೇಶದೊಳಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ ಅನ್ನೋ ಮಾಹಿತಿ ಬಂದ ಮೇರೆಗೆ ಕೊರಟಗೆರೆ ಅಗ್ನಿಶಾಮಕ ಠಾಣೆಯಿಂದ ನಮ್ಮ ವಾಹನ ಬಂದ್ಬಿಟ್ಟು ಇಲ್ಲಿ ದೀಪಂ ಟೆಕ್ಸ್ಟೈಲ್ಸು, ಶಿವಗಂಗಾ ಟ್ಯಾಕೀಸ್ ಹತ್ರ ಇಲ್ಲಿ ಬೇಸ್ಮೆಂಟಲ್ಲಿ ಇರ್ತಕ್ಕಂತಹ ಜಾಗದಲ್ಲಿ ಎರಡು ಟೈಲರಿಂಗ್ ಶಾಪ್ಗಳಿದ್ದಾವೆ. ಅಲ್ಲಿ ನೀರು ಸಂಪೂರ್ಣವಾಗಿ ತುಂಬಿಕೊಂಡಿದೆ ಅನ್ನೋದಕ್ಕೆ ವಿಷಯ ತಿಳಿದು ಇಲ್ಲಿಗೆ ಬಂದು ವಾಹನದೊಂದಿಗೆ ಪಂಪಿಂಗನ್ನು ಮಾಡಿಬಿಟ್ಟು ಆ ನೀರನ್ನು ಸಂಪೂರ್ಣವಾಗಿ ಹೊರಗಾಕಿದ್ದಾರೆ. ನೀರು ಹೆಚ್ಚಿರಬಹುದು ಎಂದು ಅಂದಾಜಿಸಿ ನಾನು ತುಮಕೂರಿಂದ ಕೂಡ ಅಲ್ಲಿಂದ ಒಂದು ಡಿವಾಟರಿಂಗ್ ಪಂಪ್ ಜೊತೆಗೆ ಹೆಚ್ಚುವರಿ ವಾಹನವನ್ನು ಜೊತೆಗೆ ನಾನು ಕೂಡ ಇಲ್ಲಿಗೆ ಆಗಮಿಸಿದ್ದೇನೆ. ಆ ಒಂದೇ ಪಂಪ್ನಿಂದಲೇ ಅದನ್ನು ಪಂಪಿಂಗ್ ಮಾಡಿ ಸಂಪೂರ್ಣವಾಗಿ ನೀರನ್ನು ಹೊರಗಾಕಿದ್ದೀವಿ. ಬೇರೆ ಎಲ್ಲೂ ನೀರು ತುಂಬಿಕೊಂಡಿಲ್ಲ. ಆ ರೀತಿಯಾಗಿ ಏನಾದರೂ ನೀರು ತುಂಬಿಕೊಂಡ್ರೆ ಅಥವಾ ಬೇರೆ ಜಾಗಗಳಿಗೆ ಅಥವಾ ಪ್ರದೇಶಗಳಿಗೆ ನೀರು ನುಗ್ಗಿದ್ರೆ ಅಲ್ಲಿರ್ತಕ್ಕಂಥ ಜನಗಳನ್ನು ಸುರಕ್ಷಿತ ಜಾಗಕ್ಕೆ ತರ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮಾಡ್ತೀವಿ ನಾವು. ಆ ನಂತರ ಈ ರೀತಿ ನೀರು ತುಂಬಿಕೊಂಡ್ರೆ ಅದನ್ನ ನೀರನ್ನು ಹೊರಗಾಕ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಳ್ತೀವಿ.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ ಸರ್ ಈಗ?
ಸರ್, ಈಗ ಒಂದು 10ರಿಂದ 15 ಜನ ಈಗ ಇಲ್ಲಿ ಬಂದಿದ್ದಾರೆ. ಹೆಚ್ಚುವರಿ ಬೇಕು ಅಂದರೆ ಹೆಚ್ಚುವರಿ ಕರೆದು, ಅವಶ್ಯಕತೆ ತಕ್ಕಂತೆ ಹೆಚ್ಚುವರಿಗೆ ಬೇಕಾದ್ರೆ ಮತ್ತೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಇಲ್ಲಿಗೆ ಕರೆಸ್ಕೊಳ್ತೀವಿ.